Welcome to SiddhashreeGK channel. ಈ ತರಗತಿಯಲ್ಲಿ ನಾವು ಉತ್ತಮ ಪರೀಕ್ಷೆಯ ಲಕ್ಷಣಗಳು ಮತ್ತು ಆ ಉತ್ತಮ ಪರೀಕ್ಷೆಯಲ್ಲಿ ಬರುವ ಗುಣಗಳನ್ನು ನೋಡೋಣ. ಈ ಒಂದು ಉತ್ತಮ ಪರೀಕ್ಷೆ ಮೇಲೆ ಎಲ್ಲ ಬೋಧನಾಶಾಸ್ತ್ರಕ್ಕೂ ಇದು ಅತ್ಯಂತ ಉಪಯುಕ್ತ ಅಂತಲೇ ಹೇಳ್ಬೋದು. ಇದ್ರ ಮೇಲೆ ಎರಡರಿಂದ ಮೂರು ಪ್ರಶ್ನೆಗಳು ಸಹ ಬರ್ತಾವಂತ ಹೇಳ್ಬೋದು. ಫಸ್ಟ್ ಆಫ್ ಆಲ್, ಈ ಉತ್ತಮ ಪರೀಕ್ಷೆಯ ಲಕ್ಷಣಗಳಲ್ಲಿ ಮೊದಲನೆಯದು ಸಮಂಜಸತೆ ಅಥವಾ ಇದಕ್ಕಿರುವ ಇನ್ನೊಂದು ಹೆಸರು ಸಿಂಧುತ್ವ. ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ ಅಂತಂದರೆ ವ್ಯಾಲಿಡಿಟಿ ಅಂತೇಳಿ ಕರಿತೀವಿ. ಸೊ ಹಾಗಾದರೆ ಸಮಂಜಸತೆ ಮತ್ತು ಸಿಂಧುತ್ವ ಅಂದರೆ ಏನಂತೆ ನೋಡಂಬರ್ರಿ. ಯಾವುದನ್ನು ಅಳತೆ ಮಾಡಲು ಸಾಧನವೆಂದು ರಚನೆ ಮಾಡಲಾಗಿದೆಯೋ ಅದನ್ನೇ ಅಳತೆ ಮಾಡಿದರೆ ಅದನ್ನು ಸಮಂಜಸ ಎಂದು ಕರೆಯಲಾಗುತ್ತದೆ. ಅಂತಂದರೆ ಈಗ ಒಂದು ಈಗ ಮಕ್ಕಳಿಗೆ ನಾವು ಒಂದು ಪರೀಕ್ಷೆ ತಗೊಳತ್ತೀವಿ ಅಂತಂದರೆ ಎಷ್ಟೇ ಬಾರಿ ಯಾರೇ ಅಳ ಅಳತೆ ಮಾಡಿದ್ರು ಕೂಡ ಅದರದ್ದು ಸಾಧನ ಅಳತೆ ಏನಿರಬೇಕು, ಒಂದೇ ಇರಬೇಕು. ಸೊ ಆ ಒಂದು ಪರೀಕ್ಷೆಯ ಆ ಒಂದು ಉತ್ತರ ಅಂದರೆ ಇಲ್ಲಿ ನಾವು ಅಳತೆ ಒಂದೇ ಬಂದರೆ ಏನಂತ ಕರಿತೀವಿ ಅಂತಂದರೆ ಸಮಂಜಸ ಅಥವಾ ಸಿಂಧುತ್ವ ಅಂತ ಕರಿತೀವಿ. ಅಂದರೆ ಈಗ ಯಾವ ಈಗ ಒಂದು ಲೀಟ್ರ್ ಹಾಲು ನಾನು ಲಿ ಅಳತೆ ಮಾಡಿದಾಗ ಒಂದು ಲೀಟ್ರ್ ಇರ್ತದಲ್ಲ, ಬೇರೊಬ್ರಿಗೂ ಅಳತೆ ಮಾಡಿದಾಗ ಸಹ ಅದೇ ಒಂದೇ ಅಳತೆ ಬಂತಂತಂದ್ರೆ ನಾವು ಅದಕ್ಕೆ ಸಮಂಜಸ ಸಮಂಜ ಅಂದರೆ ವ್ಯಾಲಿಡಿಟಿ ಆದಂತೆ ಹೇಳ್ತೀವಿ. ಸೊ ಹಾಗೆ ಮಕ್ಕಳಲ್ಲಿ ಸಹ ನಾವು ಪರೀಕ್ಷೆ ಮಾಡಿದಾಗ ಯಾರೇ ಯಾರೇ ಸಹ ಅದನ್ನು ಅಳತೆ ತೂಗಿದಾಗ ಸಹ ಅದು ಉತ್ತರ ಒಂದೇ ಆಗಿದ್ದರೆ ಅದಕ್ಕೆ ನಾವೇನಂತೀವಿ ಅಂದರೆ ಸಮಂಜಸತೆ ಅಥವಾ ಸಿಂಧುತ್ವ ಅಂತೇಳಿ ಕರಿತೀವಿ. ಎರಡನೇದಾಗಿ ವಿಶ್ವಾಸನೀಯತೆ. ವಿಶ್ವಾಸ ಯಾರಾದ್ರ ಮೇಲೆ ಇನ್ನೊಬ್ಬರ ಮೇಲೆ ನಮಗೆ ನಂಬಿಕೆ ಬರಬೇಕಿತ್ತಂದರೆ ಅವ್ರ ಬಳಿ ಅವ್ರ ಅವ್ರ ಹತ್ರ ನಾವು ಏನು ಇದು ಇಟ್ಕೋಬೇಕಂದ್ರೆ ವಿಶ್ವಾಸ ಇಟ್ಕೋಬೇಕಂತ ಹೇಳ್ತೀವಿ. ಹಾಗಾದರೆ ಇಲ್ಲಿ ವಿಶ್ವಸನೀಯತೆ ಅಂದರೆ ಏನು ಅಂತಂದರೆ, ವಿಶ್ವಸನೀಯ ಅಂದರೆ ನಂಬಿಕೆಗೆ ಅರ್ಹ ಎಂದರ ಎಂದರ್ಥ. ಅಂದರೆ ನಾವು ಇನ್ನೊಬ್ಬರ ಮೇಲೆ ನಂಬಿಕೆ ಇಟ್ಕೋಬೇಕಿತ್ತಂದ್ರೆ ಅವ್ರ ಬ ಅವರು ಫಸ್ಟ್ ಆಫ್ ಆಲ್ ಅವ್ರ ಬಳಿ ಏನಿರಬೇಕು, ವಿಶ್ವಸನೀಯತೆ ಇರಬೇಕಂತ ಹೇಳ್ಬೋದು. ಹಾಗಾದರೆ ವಿಶ್ವಸನೀಯತೆ ಅಂದರೆ ಏನು? ಒಂದು ವಸ್ತುವಿನ ಮೌಲ್ಯವನ್ನು ಯಾರೇ ಎಷ್ಟು ಬಾರಿ ಅಳೆದರೂ ಅದು ಮಾಪನ ಒಂದೇ ಆಗಿರಬೇಕು. ಸೊ ಈಗ ನಾವು ಒಂದು ಪ್ರಶ್ನೆಯನ್ನು ತೆಗೆದುಕೊಂಡಾಗ ಅದರದ್ದು ಉತ್ತರ ಯಾರು ಎಷ್ಟೇ ಬಾರಿ ಅದರ ಅಳೆದರೂ ಕೂಡ ಅದು ಏನಾಗಿರಬೇಕು, ಒಂದೇ ಆಗಿರಬೇಕು. ಬಟ್ ಇಲ್ಲಿ ಸಿಂಧುತ್ವದಲ್ಲಿ ಸಹ ಅಳತೆ ಮಾ ಯಾವುದೇ ಒಂದು ಸಾಧನ ತೊಗೊಂಡೇವಂದ್ರೆ ಅದು ಒಂದೇ ಆಗಿರಬೇಕು, ಅದು ಬೇರೆ ಬೇರೆ ನಾವು ಇನ್ನೊಬ್ರು ತೊಗೊಂಡು ಚೇಂಜ್ ಮಾಡೋ ಹಾಗಿಲ್ಲ. ಸೊ ಬಟ್ ಇಲ್ಲಿ ವಿಶ್ವಸನೀಯತೆಯಲ್ಲಿ ಯಾರೇ ಎಷ್ಟೇ ಬಾರಿ ಆ ಆ ವಸ್ತುವಿನ ಮೌಲ್ಯವನ್ನು ಎಷ್ಟೇ ಬಾರಿ ಅಳೆದರೂ ಕೂಡ ಅದ್ರ ಮಾಪನ ಒಂದೇ ಆಗಿದ್ದರೆ ಅದಕ್ಕೆ ಏನಂತೀವಿ ನಾವು, ವಿಶ್ವಸನೀಯತೆ ಅಂತೀವಿ. ಫಾರ್ ಎಕ್ಸಾಂಪಲ್, ಶಿಕ್ಷಕರು ಒಂದು ಉತ್ತರ ಪತ್ರಿಕೆ ಎಷ್ಟೇ ಬಾರಿ ಪರೀಕ್ಷಿಸಿ ನೋಡಿದರೂ ಅದರಲ್ಲಿ ಬರುವ ಅಂಕ ಒಂದೇ ಆಗಿರಬೇಕು.
ಈಗ ನಾವು ಯಾವುದೇ ಒಂದು ಎಕ್ಸಾಮ್ ತಗೊಂಡಾಗ ನಮ್ಮ ಮಕ್ಕಳಿಗೆ ನಾವು ಈಗ ನಾವು ನಾವೊಬ್ಬರು ನಾವು ಅದೊಂದು ಪ್ರಶ್ನೆ ಪತ್ರಿಕೆಯನ್ನು ಕರೆಕ್ಷನ್ ಮಾಡಿದಾಗ ಅದಕ್ಕೆ ಒಂದು ಅಂಕ ಕೊಟ್ಟಂತ ಕೊಟ್ಟೆವಂತಂದರೆ ಇನ್ನೊಬ್ಬರು ಕೂಡ ಅದು ಪರೀಕ್ಷೆ ಮಾಡಿದಾಗ ಅದು ಅನ್ಸ್ ಅದಕ್ಕೂ ಕ್ವಶ್ ಎಷ್ಟಂದ್ರೆ ಮಾರ್ಕ್ಸನ್ನು ಒಂದೇ ಆಗಿರಬೇಕು. ನಾ ಅವ್ರು ನಮಗೆ ಗೊತ್ತಾರಂತೇಳಿ ನಾವು ಒಂದು, ಇನ್ನೊಬ್ರು ಎರಡು, ಈ ರೀತಿಯಾಗಿ ವಿಶ್ವಸನೀಯತೆ ಕಳೆದುಕೊಳ್ಳದೆ ಯಾರು ಎಷ್ಟೇ ಬಾರಿ ಅಳತೆ ಮಾಡಿದರೂ ಕೂಡ ಒಂದೇ ಒಂದೇ ಮೌಲ್ಯ ಇರುವಂತಹ ಪತ್ರಿಕೆ ಆಗಿದ್ದರೆ ಅದಕ್ಕೆ ನಾವು ಏನಂತೀವಿ ಅಂದರೆ ವಿಶ್ವಸನೀಯತೆ ಅಂತ ಕರಿತೀವಿ. ಫಸ್ಟ್ ಒನ್ ಸಮಂಜಸತೆ, ಸೆಕೆಂಡ್ ಒನ್ ವಿಶ್ವಸನೀಯತೆ, ಥರ್ಡ್ ಬಂದುಬಿಟ್ಟು ವಸ್ತುನಿಷ್ಠತೆ. ವಸ್ತುನಿಷ್ಠತೆ ಅಂತಂದರೆ ಪರೀಕ್ಷೆಯ ಫಲಿತಾಂಶವು ಮೌಲ್ಯಮಾಪನ ಪ್ರಭಾವದಿಂದ ಮುಕ್ತವಾಗಿರುವುದೇ ವಸ್ತುನಿಷ್ಠತೆ. ಅಂದರೆ ಇಲ್ಲಿ ಪರೀಕ್ಷೆಯು ವಸ್ತುನಿಷ್ಠತೆ ಆಗಿರಬೇಕು ಹೊರತೆ ವಕ್ ವ್ಯಕ್ತಿನಿಷ್ಠವಾಗಿರಬಾರ್ದು. ಅಂತಂದರೆ ಇಲ್ಲಿ ಯಾವ ಈಗ ಯಾರಾದರೂ ಒಬ್ಬರು ಸಮ್ ರಿಲೇಟಿವ್ಸ್ ಹರ ಹಂಗರಂತೆ ಎಕ್ಸಾಮ್ಸ್ನಲ್ಲಿ ಮಾರ್ಕ್ಸ್ ಹೆಚ್ಚಿಗೆ ಕೊಡದೆ ವ್ಯಕ್ತಿನಿಷ್ಠವಾಗಿರದೆ ವಸ್ತುನಿಷ್ಠಕವಾಗಿರಬೇಕು. ಮನುಷ್ಯರ ಪ್ರಭಾವದಿಂದ ಅಲ್ಲಿ ಏನಾಗಿರಬಾರ್ದು ಅಂತಂದರೆ ಮುಕ್ತ ಮ ಪ್ರಭಾವದಿಂದ ಮುಕ್ತವಾಗಿರಬೇಕು. ಸೊ ಹಾಗಾಗಿ ಇವುಗಳಿಗೆ ಏನಂತ ಕರಿತೀವಿ ಅಂತಂದರೆ ವಸ್ತುನಿಷ್ಠತೆ ಅಂತ ಕರಿತೀವಿ. ಫಸ್ಟ್ ಒನ್ ವ್ಯಾಪಕತೆ, ಇಲ್ಲ ಫಸ್ಟ್ ಒನ್ ಸಮಂಜಸತೆ, ಸೆಕೆಂಡ್ ಒನ್ ವಿಶ್ವಸನೀಯತೆ, ಥರ್ಡ್ ಬಂದುಬಿಟ್ಟು ವಸ್ತುನಿಷ್ಠತೆ, ಫೋರ್ತ್ ಬಂದುಬಿಟ್ಟು ಪ್ರಾಯೋಗಿಕತೆ. ಸೊ ಪ್ರಾಯೋಗಿಕತೆ ಅಂದರೆ ಅದು ನಿಗದಿಪಡಿಸಿದ ಸಮಯದಲ್ಲಿ ಮುಗಿಯಂತೆ ಇದ್ದರೆ ಅದನ್ನು ಪ್ರಾಯೋಗಿಕತೆ ಎಂದು ಕರೆಯಲಾಗುತ್ತೆ. ಯಾವುದೇ ಒಂದು ನಿಗದಿತ ಟೈಮ್ನಲ್ಲಿ ಆ ಒಂದು ಪಠ್ಯವನ್ನು ಮುಗಿಸಿದಾಗ ಅದಕ್ಕೆ ಏನಂತೀವಿ ಅಂತಂದರೆ ಪ್ರಾಯೋಗಿಕತೆ ಅಂತ ಕರಿತೀವಿ. ನೆಕ್ಸ್ಟ್ ಒಂದು ಬಂದುಬಿಟ್ಟು ವ್ಯಾಪಕತೆ. ಪರೀಕ್ಷೆಯ ಅಭ್ಯಾಸ ಪತ್ರಿಕೆ ಸಂಪೂರ್ಣ ವಿಷಯವನ್ನು ಒಳಗೊಂಡಿರಬೇಕು. ಸೊ ಈಗ ಯಾವುದೇ ಒಂದು ಪತ್ ಪ್ರಶ್ನೆ ಪತ್ರಿಕೆ ರೆಡಿ ಮಾಡಬೇಕಿದ್ರೆ ನಾವು ಆ ಒಂದು ಎಲ್ಲ ಒಂದು ಉದ್ದೇಶಗಳು ಈಡೇರುವ ಹಾಗೆ ಮಕ್ಕಳ ಏ ವಯಸ್ಸಿನ ಅನುಗುಣವಾಗಿ, ಕ್ಲಿಷ್ಟತೆಗೆ ಅನುಗುಣವಾಗಿ ನಾವು ಪ್ರಶ್ನೆ ಪತ್ರಿಕೆ ಸಂಪೂರ್ಣ ವಿಷಯವನ್ನು ಒಳಗೊಂಡು ಮಾಡುವುದಕ್ಕೆ ನಾವು ವ್ಯಾಪಕತೆ ಅಂತೇಳಿ ಕರಿತೀವಿ. ಹಾಗಾದರೆ ಇಲ್ಲಿ ಉತ್ತಮ ಪರೀಕ್ಷಾ ಲಕ್ಷಣಗಳಲ್ಲಿ ಫಸ್ಟ್ ಒನ್ ಬಂದು ಸಮಂಜಸತೆ, ಅದಕ್ಕೆ ಇರುವ ಇನ್ನೊಂದು ಹೆಸರು ಸಿಂಧುತ್ವ. ಇದು ಯಾರೇ ಅಳತೆ ಮಾಡಿದರೂ ಕೂಡ ಅದು ಅದನ್ನೇ ಒಂದೇ ರೀತಿಯಾಗಿ ಅಳತೆಯನ್ನು ಪಡೆಯುವುದೇ ಸಮಂಜ ಸಮಂಜಸತೆ ಅಂತ ಕರಿತೀವಿ. ಎರಡನೇದು ಬಂದುಬಿಟ್ಟು ವಿಶ್ವಸನೀಯತೆ. ಒಂದು ವಸ್ತುವಿನ ಮೌಲ್ಯ ಎಷ್ಟೇ ಬಾರಿ ಅಳೆದರೂ ಅದು ಒಂದೇ ಮಾಪನ ಆಗಿದ್ದರೆ ಅದಕ್ಕೆ ಏನಂತ ಕರಿತೀವಿ? ವಿಶ್ವಸನೀಯತೆ ಅಂತ ಕರಿತೀವಿ. ವಸ್ತುನಿಷ್ಠತೆ ಅಂದರೆ ಪರೀಕ್ಷೆಯ ಫಲಿತಾಂಶವು ಮೌಲ್ಯಮಾಪನ ಪ್ರಭಾವದಿಂದ ಮುಕ್ತವಾಗಿರುವುದೇ ವಸ್ತುನಿಷ್ಠತೆ. ಪ್ರಾಯೋಗಿಕ ಪ್ರಾಯೋಗಿಕತೆ ಅಂತಂದರೆ ಅದು ನಿಗದಿಪಡಿಸಿದ ಸಮಯದಲ್ಲಿ ಮುಗಿಯುವಂತಿದ್ದರೆ ಅದನ್ನು ಏನಂತ ಕರಿತೀವಿ ಅಂದರೆ ಪ್ರಾಯೋಗಿಕತೆ. ವ್ಯಾಪಕತೆ ಅಂತಂದರೆ ಪರೀಕ್ಷೆಯ ಅಭ್ಯಾಸ ಪತ್ರಿಕೆ ಸಂಪೂರ್ಣ ವಿಷಯವನ್ನು ಒಳಗೊಂಡಿರಬೇಕು. ಸೊ ಈ ಒಂದು ತರಗ ಅಂದರೆ ಈ ಒಂದು ಉತ್ತಮ ಪರೀಕ್ಷೆಯ ಲಕ್ಷಣಗಳು ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಈ ಒಂದು ಸಣ್ಣ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.